ತುಲಾ ರಾಶಿ ಗುರು ಸಂಚಾರ ಎರಡು ಸಾವಿರ ಇಪ್ಪತ್ತೈದು ಜಾತಕ ಪರಿಣಾಮ ಮತ್ತು ಪರಿಹಾರಗಳು. ಗುರುವನ್ನು ಬೃಹಸ್ಪತಿ ಅಥವಾ ದೇವಗುರು ಎಂದು ಕರೆಯಲಾಗುತ್ತದೆ. ಈ ಲೇಖನದಲ್ಲಿ ನಾವು ಗುರು ಸಂಚಾರ ಎರಡು ಸಾವಿರ ಇಪ್ಪತ್ತೈದು ಮತ್ತು ಅದು ನಮ್ಮ ಮೇಲೆ ಬೀರುವ ಪರಿಣಾಮಗಳನ್ನು ವಿಸ್ತೃತವಾಗಿ ತಿಳಿದುಕೊಳ್ಳೋಣ. ವೈದಿಕ ಜ್ಯೋತಿಷ್ಯದಲ್ಲಿ ಇದನ್ನು ಅತ್ಯಂತ ಅನುಕೂಲಕರ ಗ್ರಹವೆಂದು ಪರಿಗಣಿಸಲಾಗಿದೆ. ಗುರುವು ದೃಷ್ಟಿ ಹಾಯಿಸುವ ತನ್ನ ಐದನೇ, ಏಳನೇ ಮತ್ತು ಒಂಬತ್ತನೇ ಮನೆಯಲ್ಲಿ ಅಮೃತದಂತಹ ಫಲಿತಾಂಶಗಳು ಬರುತ್ತವೆ. ಗುರುವು ಕಳೆದ ವರ್ಷದಿಂದ ಶುಕ್ರನಿಂದ ನಿಯಂತ್ರಿಸಲ್ಪಡುವ ವೃಷಭ ರಾಶಿಯಲ್ಲಿ ಸಂಕ್ರಮಣವಾಗುತ್ತಿದೆ ಮತ್ತು ಮೇ ಹದಿನೈದು ಎರಡು ಸಾವಿರ ಇಪ್ಪತ್ತೈದರಂದು ಎರಡೂವರೆಕ್ಕೆ ಅದು ವೃಷಭ ರಾಶಿಯಿಂದ ನಿರ್ಗಮಿಸುತ್ತದೆ ಮತ್ತು ಬುಧದ ಆಳ್ವಿಕೆಯಲ್ಲಿರುವ ಮಿಥುನವನ್ನು ಪ್ರವೇಶಿಸುತ್ತದೆ. ಈ ಸಮಯದಲ್ಲಿ ಗುರುವು ಮಿಥುನ ರಾಶಿಯಲ್ಲಿ ಸಂಚರಿಸುವಾಗ ಅದು ಜೂನ್ ಒಂಬತ್ತು ಎರಡು ಸಾವಿರ ಇಪ್ಪತ್ತೈದರಂದು ಸಂಜೆ ನಾಲ್ಕು ಹನ್ನೆರಡಕ್ಕೆ ತನ್ನ ಅಸ್ತಂಗತ ಸ್ಥಿತಿಯನ್ನು ಪ್ರವೇಶಿಸುತ್ತದೆ. ಇದನ್ನು ಗುರು ನಕ್ಷತ್ರ ಅಸ್ತಂಗತ ಎಂದೂ ಕರೆಯಲಾಗುತ್ತದೆ ಮತ್ತು ಇದು ಜುಲೈ ಒಂಬತ್ತು ಎರಡು ಸಾವಿರ ಇಪ್ಪತ್ತೈದರಂದು ರಾತ್ರಿ ಹತ್ತು ಐವತ್ತಕ್ಕೆ ಉದಯಿಸುತ್ತದೆ. ಇದನ್ನು ತಾರಾ ಉದಯ ಎಂದೂ ಕರೆಯಲಾಗುತ್ತದೆ. ಗುರು ಅಸ್ತಂಗತ ಹಂತವನ್ನು ಮಂಗಳಕರವೆಂದು ಪರಿಗಣಿಸಲಾಗುವುದಿಲ್ಲ ಮತ್ತು ಈ ಅವಧಿಯಲ್ಲಿ ಯಾವುದೇ ಶುಭ ಕಾರ್ಯವನ್ನು ಮಾಡುವುದನ್ನು ನಿಷೇಧಿಸಲಾಗಿದೆ, ಏಕೆಂದರೆ ಗುರುವು ಎಲ್ಲಾ ಶುಭ ಕಾರ್ಯಗಳನ್ನು ಮಾಡುವನು. ಗುರು ಅಸ್ತಂಗತವಾದಾಗ ಮದುವೆಯಂತಹ ಶುಭ ಕಾರ್ಯಗಳು ನಿಷಿದ್ಧವಾಗುತ್ತವೆ. ಬನ್ನಿ ಈಗ ಗುರು ಬದಲಾವಣೆಯಿಂದ ತುಲಾ ರಾಶಿಯ ಫಲ ಹೇಗಿದೆ ಎಂದು ತಿಳಿಯೋಣ. ಗುರು ಸಂಚಾರ ಎರಡು ಸಾವಿರ ಇಪ್ಪತ್ತೈದರ ಪ್ರಕಾರ ಗುರುವು ತುಲಾ ರಾಶಿಯವರಿಗೆ ಮೂರನೇ ಮತ್ತು ಆರನೇ ಮನೆಗಳ ಅಧಿಪತಿಯಾಗಿದ್ದು, ಈ ಸಾಗಣೆಯ ಸಮಯದಲ್ಲಿ ಅದು ನಿಮ್ಮ ಒಂಬತ್ತನೇ ಮನೆಗೆ ಪ್ರವೇಶಿಸುತ್ತದೆ. ಒಂಬತ್ತನೇ ಮನೆಯಲ್ಲಿ ಗುರುವಿನ ಸಂಚಾರವು ನಿಮ್ಮ ಧಾರ್ಮಿಕ ದೃಷ್ಟಿಕೋನಗಳನ್ನು ಬಲಪಡಿಸುತ್ತದೆ. ನೀವು ಧಾರ್ಮಿಕ ಪ್ರವಾಸ ಮತ್ತು ತೀರ್ಥಯಾತ್ರೆಗಳನ್ನು ಮಾಡುತ್ತೀರಿ. ಕಷ್ಟಪಟ್ಟು ಹೆಚ್ಚಿನ ಪ್ರಯತ್ನ ಮಾಡಿದ ನಂತರವೇ ನೀವು ಸಾಧನೆಯನ್ನು ಸಾಧಿಸುವಿರಿ ಮತ್ತು ಆಗ ಮಾತ್ರ ನಿಮ್ಮ ಕೆಲಸವು ಪೂರ್ಣಗೊಳ್ಳುತ್ತದೆ. ನೀವು ಹೆಚ್ಚು ಪ್ರಯತ್ನವನ್ನು ಮಾಡಿದರೆ ಹೆಚ್ಚು ಫಲಿತಾಂಶಗಳನ್ನು ಸಾಧಿಸುವಿರಿ. ಸಹೋದರ ಸಹೋದರಿಯರ ಸಹಾಯದಿಂದ ನಿಮ್ಮ ಕಾರ್ಯವು ಗಣನೀಯವಾಗಿ ವೇಗಗೊಳ್ಳುತ್ತದೆ. ಇಲ್ಲಿ ಇರುವ ಗುರು ನಿಮ್ಮ ರಾಶಿಚಕ್ರದ ಚಿಹ್ನೆಯನ್ನು ನಿರ್ದಿಷ್ಟವಾಗಿ ನಿಮ್ಮ ಮೊದಲ, ಮೂರನೇ ಮತ್ತು ಐದನೇ ಮನೆಗಳನ್ನು ಪರೀಕ್ಷಿಸುತ್ತಾನೆ. ಇದು ಧನಾತ್ಮಕ, ಶೈಕ್ಷಣಿಕ ಮತ್ತು ಉನ್ನತ ಶಿಕ್ಷಣದ ಫಲಿತಾಂಶಗಳನ್ನು ನೀಡುತ್ತದೆ. ಮಗುವನ್ನು ಹೊಂದುವ ಸಂಭವವಿದೆ. ಕುಟುಂಬ ಸದಸ್ಯರೊಂದಿಗೆ ನಿಮ್ಮ ಸಂಬಂಧಗಳು ಸುಧಾರಿಸುತ್ತವೆ. ಅಕ್ಟೋಬರ್ನಲ್ಲಿ ಗುರು ಹತ್ತನೇ ಮನೆಗೆ ಹೋಗುವುದರಿಂದ ಕೆಲಸದಲ್ಲಿ ಕೆಲವು ತೊಂದರೆಗಳು ಉಂಟಾಗುತ್ತವೆ. ಅತಿಯಾದ ಆತ್ಮವಿಶ್ವಾಸವನ್ನು ತಪ್ಪಿಸಿ. ಗುರುಗ್ರಹವು ಡಿಸೆಂಬರ್ನಲ್ಲಿ ನಿಮ್ಮ ಒಂಬತ್ತನೇ ಮನೆಗೆ ಹಿಮ್ಮುಖವಾಗಿ ಪ್ರವೇಶಿಸುತ್ತದೆ. ಇದು ಕೆಲಸದಲ್ಲಿ ತೊಂದರೆಗಳನ್ನು ಮತ್ತು ನಿಮ್ಮ ತಂದೆಗೆ ಆರೋಗ್ಯ ಸಮಸ್ಯೆಗಳನ್ನು ಉಂಟುಮಾಡುತ್ತದೆ. ನಿಮ್ಮ ಉದ್ಯೋಗದಲ್ಲಿ ನೀವು ಬುದ್ಧಿವಂತಿಕೆಯಿಂದ ಕೆಲಸ ಮಾಡಬೇಕು. ಗೊತ್ತಿರದ ಕೆಲಸದ ಜವಾಬ್ದಾರಿಯನ್ನು ಸ್ವೀಕರಿಸಲು ಕಲಿಯಿರಿ ಮತ್ತು ಕಲಿತ ನಂತರ ಮುಂದುವರಿಯಿರಿ. ವಿದೇಶಕ್ಕೆ ಭೇಟಿ ನೀಡುವ ಅವಕಾಶವಿದೆ. ಕೆಲವೊಮ್ಮೆ ನೀವು ಅನಿರೀಕ್ಷಿತವಾಗಿ ಹಣವನ್ನು ಸ್ವೀಕರಿಸಬಹುದು. ಅದರ ಹೊರತಾಗಿ ಸಂಬಂಧಿಕರು ಕುಟುಂಬದಲ್ಲಿ ಹೆಚ್ಚು ತೊಡಗಿಸಿಕೊಳ್ಳಬಹುದು. ಅಕ್ಟೋಬರ್ನಲ್ಲಿ ಒಂಬತ್ತನೇ ಮನೆಯ ಮೂಲಕ ಗುರುವಿನ ಸಂಚಾರವು ಎಲ್ಲಾ ಕಾರ್ಯಗಳಲ್ಲಿ ಯಶಸ್ಸನ್ನು ಉಂಟುಮಾಡುತ್ತದೆ. ಪರಿಹಾರ: ನೀವು ಗುರುವಾರ ಉಪವಾಸ ಮಾಡಬೇಕು.